2024 ಯುಗಾದಿ ನಮಗೆ ತುಂಬ ವಿಶೇಷ. ಯಾಕೆಂದರೆ ನಾವು ಯಾರ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅದು ತುಂಬ ಮುಖ್ಯ. ನೋಡೋಣ ಬನ್ನಿ.
Happy Ugadi.
Happy Ugadi.
Happy Ugadi.
ಅಜ್ಜಿ ಮರಿ ಮೊಮ್ಮಗಳು ನೋಡಿ, ಅಜ್ಜಿ ಮೊಮ್ಮಗಳು, ಅಜ್ಜಿ ಮೊಮ್ಮಗಳು, ಮಗಳು, ಮರಿ ಮೊಮ್ಮಗಳು. ಇದೇ ನಮ್ಮ ಮುತ್ತಜ್ಜಿ. ಅಜ್ಜಿಗೆ ಎಷ್ಟು ವಯಸ್ಸಾಗಿದೆ ಅಂತ ಗೆಸ್ ಮಾಡಿ ಫ್ರೆಂಡ್ಸ್. ತುಂಬ ಗಟ್ಟಿ, ಒಂದು ಯಾವ ಡಿಸೀಸು ಕೂಡ ಇಲ್ಲ ಅವರಿಗೆ. ಎಲ್ಲ ನನ್ನ ಕಸಿನ್ಸು ಎಲ್ಲರೂ ಬಂದಿದ್ದಾರೆ. ಇವತ್ತಿನ ಯುಗಾದಿ ತುಂಬ ವಿಶೇಷ. ಯಾಕೆ ನಾವು ಯುಗಾದಿಯನ್ನು ಮಾಡಬೇಕು, ಏನು ಅದರ ಪ್ರಾಮುಖ್ಯತೆ ಅನ್ನೋದು ತುಂಬ ಚೆನ್ನಾಗಿ ನಮ್ಮ ಅಜ್ಜಿ ಹೇಳಿದ್ದಾರೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಯಾಕೆ ಮಾಡಬೇಕು, ಎದಕ್ಕೆ ಅದು ಪ್ರಾಮುಖ್ಯತೆ ಪಡೆದಿದೆ ಕರ್ನಾಟಕದ ಯುಗಾದಿ ಹಬ್ಬ ಅಂತ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲ ನನ್ನ ಕಸಿನ್ಸು, ಅವ್ರ ಮಕ್ಕಳು, ನನ್ನ ಬ್ರದರ್ಸು ಎಲ್ಲರೂ ಬಂದಿದ್ದಾರೆ. ನನ್ನ ಮಕ್ಕಳು ಪೂಜೆ ಮಾಡ್ತಾರೆ ಅಜ್ಜಿ ಹೇಳಿದ, ಮುತ್ತಜ್ಜಿ ಹೇಳಿದ ಪ್ರಕಾರ.
Happy Ugadi.
ನನ್ನ ಮಗ, ನನ್ನ ಮಗಳು ತುಂಬ ಅವರ ಮುತ್ತಜ್ಜಿ ಹೇಳಿದ ಹಾಗೆ ತುಂಬ ನೀಟಾಗಿ ಪೂಜೆಯನ್ನು ನೆರವೇರಿಸಿದರು.
Happy Ugadi everyone.
ಬೇಗ ಬೇಗ ಪೂಜೆ ಮಾಡಿ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ಯಾಕಂದರೆ ದೇವಸ್ಥಾನ ಯುಗಾದಿ ದಿವಸ ಗೊತ್ತು ನಿಮಗೆ, ತುಂಬಾ ಅಂದರೆ ತುಂಬ ರಶ್ ಇರುತ್ತೆ. ಆದರೆ ನಮ್ಮ ಪುಣ್ಯ, ದೇವಸ್ಥಾನ ಅಷ್ಟೊಂದು ರಶ್ ಇರಲಿಲ್ಲ. ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಹಬ್ಬಕ್ಕೆ ಅಂತ ಎಲ್ಲರೂ ಸೇರಿದರೆ ಆ ಮನೆಯಲ್ಲಿ ತುಂಬ ಸಡಗರ, ತುಂಬ ಆನಂದ ಎಲ್ಲ ತುಂಬಿರುತ್ತೆ. ಅದೇ ನಮ್ಮ ಅಜ್ಜಿ ಮುತ್ತಜ್ಜಿ ಹೇಳೋದು. ಅದೇ ಪ್ರಕಾರ ಎಲ್ಲರೂ ಸೇರಿದರು, ಎಲ್ಲರೂ ಮಜಾ ಮಾಡಿದ್ವಿ, ಎಲ್ಲರೂ ಸಂತೋಷವಾಗಿದ್ದರು. ತುಂಬ ಚೆನ್ನಾಗಿ ಅನ್ನಿಸ್ತು. ನನ್ನ ಮಗನೂ ತುಂಬ, ನನ್ನ ಮಗಳು, ನನ್ನ ಮಗ ಅವ್ರ ಮುತ್ತಜ್ಜಿಗೆ ನೋಡಿ ತುಂಬ ಸಂತೋಷಪಟ್ಟರು. ಅವ್ರು ಹೇಳಿದ ಪ್ರಕಾರನೇ ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಮನೆಯನ್ನೆಲ್ಲ ಪೂಜೆಗೆ ಎಲ್ಲ ಚೆನ್ನಾಗಿ decoration ಮಾಡಿದರು. ಮಾವಿನ ಎಲೆ ತುಂಬ ಮುಖ್ಯ. ಮಾವಿನ ಎಲೆ, ಬೇವಿನ ಎಲೆ, ಬೇವಿನ ಎಲೆ ಹೂವು, ಬೆಲ್ಲ, ಆಮೇಲೆ ಮಾವಿನಕಾಯಿನ ಕಟ್ ಮಾಡಿಬಿಟ್ಟು ಅದರದ್ದು ಪ್ರಸಾದ ಮಾಡಿ ಅಂತ ಹೇಳಿದರು. ಅದೇ ಪ್ರಕಾರ ಪ್ರಸಾದ ಮಾಡಿ ಎಲ್ಲರೂ ಹಂಚಿ ತಿಂದು ತುಂಬ ಸಂತೋಷ ಪಟ್ವಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅಜ್ಜಿ ಹೇಳಿದ ಕತೆ ಮುಂದಿನ ಎಪಿಸೋಡ್ನಲ್ಲಿ ತೆಗೆದುಕೊಂಡು ಬರೋಣ ಅಂತ ಹೇಳುತ್ತಾ, happy Ugadi once again. Bye bye, thank you friends.